ಅಶುಭಗಳನ್ನ ನುಡಿಬೇಡಿ, ಅಶ್ವಿನಿ ದೇವತೆಗಳು ಅಸ್ತು ಅಂತಾರೆ. ಹಾಗಿದ್ರೆ ಯಾರೀ ಅಶ್ವಿನಿ ದೇವತೆಗಳು? ಅಶ್ವಿನಿ ದೇವತೆಗಳು ಸೂರ್ಯದೇವ ಮತ್ತು ಸಂಜ್ಞಾದೇವಿಯ ಅವಳಿ ಪುತ್ರರು. ಅವರ ವೈಯಕ್ತಿಕ ಹೆಸರು ದಸ್ತ್ರ ಮತ್ತು ನಾಸತ್ಯ. ಕುದುರೆಯ ಮುಖ ಮತ್ತು ಮಾನವನ ದೇಹ ಹೊಂದಿರುವ ಈ ದೇವತೆಗಳು ಸದಾಕಾಲ ಚಿನ್ನದ ರಥದಲ್ಲಿ ಸಂಚರಿಸುತ್ತಾರೆ. ಋಗ್ವೇದದ ಪ್ರಕಾರ ಅಶ್ವಿನಿ ದೇವತೆಗಳು ದೇವತೆಗಳ ರಾಜವೈದ್ಯರು. ಅವರು ಆಯುರ್ವೇದವನ್ನು ದಕ್ಷ ಪ್ರಜಾಪತಿಯಿಂದಲೂ ಮಧುವಿದ್ಯಾ ಮತ್ತು ಪ್ರವರ್ಗ ವಿದ್ಯೆಗಳನ್ನು ದಧೀಚಿ ಮಹರ್ಷಿಗಳಿಂದ ಕಲಿತರು. ಅವರು ಆಯುರ್ವೇದದ ಮೂಲ ತತ್ವಗಳನ್ನು ಕಲಿತು ದೇವತೆಗಳಿಗೆ ಶಸ್ತ್ರಚಿಕಿತ್ಸೆ ಮತ್ತು ಗಾಯ ಚಿಕಿತ್ಸೆಯನ್ನು ಸಲ್ಲಿಸಿದರು. ಇವರು ಅಶ್ವಿನಿ ನಕ್ಷತ್ರದ ಅಧಿಪತಿಗಳು. ಅಶ್ವಿನಿ ದೇವತೆಗಳ ಕೃಪೆಯಿಂದ ಚವನ ಮಹರ್ಷಿಗೆ ಯೌವನ ಲಭಿಸಿತು. ಅವರಿಗಾಗಿ ತಯಾರಿಸಿದ ಔಷಧವೇ ಇಂದಿನ ಚವನ್ ಪ್ರಾಶ್. ಅವರು ದಕ್ಷನಿಗೆ ಮೇಕೆಯ ತಲೆ ಅಳವಡಿಸುವ ಮೂಲಕ ಜಗತ್ತಿನ ಮೊದಲ ಕಸಿ ಶಸ್ತ್ರಚಿಕಿತ್ಸೆಯನ್ನು ನಡೆಸಿದರು. ಮಹಾಭಾರತದಲ್ಲಿ ಮಾದ್ರಿಗೆ ಮಕ್ಕಳಾಗಬೇಕೆಂಬ ಆಸೆ ಇದ್ದಾಗ ಮಂತ್ರದ ಮೂಲಕ ನಕುಲ ಮತ್ತು ಸಹದೇವರನ್ನು ಅನುಗ್ರಹಿಸಿದರು. ಅಶ್ವಿನಿ ದೇವತೆಗಳು ಅದೃಷ್ಟದ ದೇವತೆಗಳು. ಅವರಿಂದ ಸದಾ ಅಸ್ತು ಅಸ್ತು ಎಂಬ ಆಶೀರ್ವಾದ ಲಭಿಸುತ್ತದೆ. ಆದ್ದರಿಂದಲೇ ಅಪಶಕುನದ ಮಾತುಗಳನ್ನು ನುಡಿಯಬಾರದು ಎಂದು ಹಿರಿಯರು ಹೇಳುತ್ತಿದ್ದರು.